ಪಂಜಿಗದ್ದೆಯವರು ತನ್ನ ಮೊದಲಿನ ಅಂಗಡಿ ಈ ಪರಿಸರದಲ್ಲಿ ಅತ್ಯುತ್ತಮ ಸೇವೆಯನ್ನು ನೀಡ್ತಾ ಬಂದಿರುವಂತಹ ಪಂಚಮಿ ವೆರೈಟಿ ಸ್ಟೋರ್ಸ್ ಇದರ ವಿಸ್ತೃತ ಮಳಿಗೆಯಾಗಿ ವಿಶಾಲವಾದ ಈ ಒಂದು ಜಾಗದಲ್ಲಿ ತನ್ನ ಉದ್ಯಮವನ್ನು ವಿಸ್ತರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಈ ಸ್ಥಳದಲ್ಲಿ ವ್ಯಾಪಾರ ವೃದ್ಧಿಯಾಗಿ ಅವರ ಭವಿಷ್ಯ ಉಜ್ವಲವಾಗಲಿ, ಈ ಸಂಸ್ಥೆಯ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತಾ ಎಲ್ರಿಗೂ ನಮಸ್ಕಾರ.
ನನ್ನ ಆತ್ಮೀಯರಾದ ಸತೀಶ್ ಪಂಜಿಗದ್ದೆಯವರು ಸ್ಥಳಾಂತರಗೊಂಡ ಈ ಹೊಸ ಶಾಖೆಯಲ್ಲಿ ಒಳ್ಳೆಯ ಒಂದು ಸರ್ವಿಸ್ ಕೊಡಲಿ ಹಾಗೂ ಅವರ ಉದ್ಯಮ ಯಶಸ್ವಿಯಾಗಿ ನಡೀಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಸಾಮಗ್ರಿಗಳನ್ನು ತನ್ನ ಮಳಿಗೆಯಲ್ಲಿ ನೀಡುವ ಮೂಲಕ ಜನೋಪಯೋಗಿ ಮತ್ತು ಪರೋಪಕಾರಿ ರೀತಿಯಲ್ಲಿ ಈ ಭಾಗದ ಜನರ ಆಶಯಕ್ಕೆ ಸ್ಪಂದನೆ ಕೊಡುವ ಮೂಲಕ ಛಲಪಡ ಛಲಬಿಡದ ತ್ರಿವಿಕ್ರಮನಂತೆ ತನ್ನ ಮೊದಲಿನ ಮಳಿಗೆಯನ್ನು ಕೆಳಗಿನ ಜಾಗದಲ್ಲಿ ಮಾಡಿ ಯಾವುದೇ ರೀತಿಯ ಒಂದು ಅಂಜದೆ ಈ ಒಂದು ಬಹುಶಃ ನಾವೆಲ್ಲ ಗ್ರಹಿಸಿದ್ದೇವೆ. ಯಾಕಂತ ಹೇಳಿದ್ರೆ ಆ ಚಿಕ್ಕ ಅಂಗಡಿ ಇರುವಾಗ ಅದು ಮೇಲೆ ಬರ್ತದೆ ಇಲ್ವಾ ಅಂತಂದ್ರೆ ಕೆಳಗಿದ್ದದ್ದು. ಆದರೆ ಸತೀಶರವರ ಒಂದು ಆ ಆತ್ಮಸ್ಥೈರ್ಯದಿಂದ ಇವತ್ತು ಮೇಲಿನ ಮಳಿಗೆಗೆ ಬಹುಶಃ ವಿಶಾಲವಾದಂಥ ಜಾಗಕ್ಕೆ ಅವರು ಅದನ್ನು ಸ್ಥಳಾಂತರ ಮಾಡಿದ್ದಾರೆ. ಅವರಿಗೆ ಶ್ರೀ ಪಂಚಲಿಂಗೇಶ್ವರ ಮತ್ತು ನಾವು ನಂಬಿರುವಂಥ ಎಲ್ಲ ದೇವರ ಅನುಗ್ರಹ ಮತ್ತು ಅವರಿಗೆ ಈ ಒಂದು ಜಾಗದಲ್ಲಿ ಒಳ್ಳೆಯ ವ್ಯಾಪಾರ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ಇನ್ನೂ ಕೂಡ ಸತೀಶ್ರವರ ಮಳಿಗೆ ಅಲ್ಲಲ್ಲಿ ನೂತನವಾಗಿ ತೆರೆಯಲಿ. ಅದೇ ರೀತಿ ಎಲ್ರಿಗೂ ಅವರ ಒಂದು ನಮ್ಮ ದೇಶೀಯ ಉತ್ಪನ್ನಗಳು ಮತ್ತು ನಮಗೆ ಈಗ ಈ ಸಮಾಜಕ್ಕೆ ಈಗ ಯಾವುದು ಅಗತ್ಯ ಇದೆ ಅಂತ ಸ್ವಸ್ಥ ಸಾಮಗ್ರಿಗಳ ಇನ್ನಷ್ಟು ಮಳಿಗೆಗಳು ಅವ್ರದ್ದು ಇನ್ನೂ ತೆರೆಯಲಿ ಅಂತ ಹಾರೈಸುತ್ತಾ ಅವಕಾಶಕ್ಕೆ ವಂದಿಸ್ತಾ ಇದ್ದೇನೆ.
ಸಂಸ್ಥೆಯ ಮಾಲೀಕರಾದ ಪಿ.
ಕಳೆದ ಐದು ವರ್ಷಗಳಿಂದ ನಾವು ಪಂಚಮಿ ವೆರೈಟಿ ಸ್ಟೋರ್ಸ್ ಎಂಬ ಪೂಜಾ ಸಾಮಗ್ರಿಗಳ ಅಂಗಡಿಯನ್ನು ನಾನು ನಡೆಸ್ತಾ ಇದ್ದೇನೆ. ಹಾಗೆ ಇದು ಕೆಳಗಿನ ಅಂತಸ್ತಿನಲ್ಲಿದ್ದು ಸ್ವಲ್ಪ ಸ ಚಿಕ್ಕದಾದ ಅಂಗಡಿಗಿದ್ದರಿಂದ ಈಗ ವಿಸ್ತೃತವಾದ ಮಳಿಗೆಗೆ ನಾವು ಸ್ಥಳಾಂತರಗೊಂಡಿದ್ದೇವೆ. ಹಾಗೆ ಜನರ ಎಲ್ಲರ ಒಂದು ಉತ್ತಮ ನಿರೀಕ್ಷೆಗೆ ಸರಿಯಾಗಿ ನಾವು ಪೂಜಾ ಸಾಮಗ್ರಿಗಳು ಮತ್ತು ಪತಂಜಲಿ ವಸ್ತುಗಳು, ಸ್ಟೇಷನರಿ ವಸ್ತುಗಳನ್ನು ಸಹಿತ ಈಗ ಇದು ಮಾಡಿದ್ದೇವೆ. ಹಾಗೆ ಗ್ರಾಮ ರಾಜ್ಯದ ಉತ್ಪನ್ನಗಳು, ಸ್ವದೇಶಿ ಉತ್ಪನ್ನಗಳೆಲ್ಲವೂ ಇದು ಇಲ್ಲಿ ಸಿಗ್ ಸಿಗ್ತದೆ. ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಪಂಚಮಿ ಸಾವಯವ ಗೊಬ್ಬರ ಹೆಸರಿನಲ್ಲಿ ಒಂದು ಫ್ಯಾಕ್ಟ್ರಿಯನ್ನು ನಡೆಸಿಕೊಂಡು ಬರ್ತಾ ಇದ್ದೇನೆ. ಅದಲ್ಲದೆ ಎರಡು ವರ್ಷಗಳಿಂದ ಪಂಚಮಿ ಸೂಪರ್ ಮಾರ್ಕೆಟ್ ಎಂದು ಹಳ್ಳಿ ಪ್ರದೇಶದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇನೆ. ಇದಕ್ಕೂ ಜನರ ಉತ್ತಮ ಸಹಕಾರ ಇದೆ. ಹಾಗೆ ಸಾವಯವ ಗೊಬ್ಬರವನ್ನು ನಾವು ಇಪ್ಪತ್ತೆಂಟು ವರ್ಷಗಳಿಂದ ನಡೆಸಿಕೊಂಡು ಬರುವುದರಿಂದ ಜನರಿಗೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಕೊಡ್ತಾ ಇದ್ದೇವೆ. ಉತ್ತಮವಾದ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೇವೆ. ಇನ್ನೂ ಜನರ ನಿರೀಕ್ಷೆಯನ್ನು, ಸಹಕಾರವನ್ನು ನಿರೀಕ್ಷಿಸ್ತಾ ಇದ್ದೇನೆ.